ಚಿಕ್ಕಬಳ್ಳಾಪುರ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ಅವಧಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಶಾಂತಿಯುತವಾಗಿ ಪೂರ್ಣಗೊಂಡಿದ್ದು, ಚಿಕ್ಕಬಳ್ಳಾಪುರ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಿದ ಪಿಆರ್ ಪ್ರಕಾಶ್ ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿ ಬ್ರಾಹ್ಮಣ ಮಹಾಸಭಾ ಚಿಕ್ಕಬಳ್ಳಾಪುರ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು, ಇವರ ಪ್ರತಿಸ್ಪರ್ಧಿ ನಾಗೇಶ್ ಪರಾಭವಗೊಂಡಿದ್ದಾರೆ. ವಿಜೇತ ಅಭ್ಯರ್ಥಿ ಪಿಆರ್ ಪ್ರಕಾಶ್ ಎಂಟುನೂರ ತೊಂಬತ್ತೊಂದು ಮತ ಗಳಿಸಿದರೆ, ಪ್ರತಿಸ್ಪರ್ಧಿ ಅಭ್ಯರ್ಥಿ ನಾಗೇಶ್ ಮುನ್ನೂರ ಎಂಬತ್ತೊಂಬತ್ತು ಮತ ಪಡೆದಿದ್ದಾರೆ. ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಶ್ಯಾಮ್ ತಬರೇಜ್ ಫಲಿತಾಂಶ ಘೋಷಿಸುತ್ತಿದ್ದಂತೆ ಪ್ರಕಾಶ್ ಅವರನ್ನು ಹೆಗಲ ಮೇಲೆ ಹೊತ್ತು ಹೂವನ್ನು ಚೆಲ್ಲಿ ಸಿಹಿ ತಿನ್ನಿಸಿ ಶುಭ ಕೋರಿದರು. ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಪ್ರಕಾಶ್ ಅವರು ನಿಮ್ಮ ಅಭಿಮಾನಕ್ಕೆ, ಸಹಕಾರಕ್ಕೆ ನಾನು ಚಿರಋಣಿ ಎಂದು ತಿಳಿಸಿ ಮಾತನಾಡಿ, ಸಂಘದ ಜಿಲ್ಲಾಧ್ಯಕ್ಷ ನಾಗಭೂಷಣ್ ಅವರ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸಂಘದಲ್ಲಿ ಸದಸ್ಯರನ್ನು ಹೆಚ್ಚಿಸಲು ಸಾಧ್ಯವಾದಷ್ಟು ಸದಸ್ಯತ್ವ ನೋಂದಣಿ ಮಾಡಿಸಲಾಗಿದೆ. ಜನಾಂಗವನ್ನ ಒಗ್ಗೂಡಿಸಿ ಅವರಿಗೆ ತಲುಪಬೇಕಾದ ಎಲ್ಲವನ್ನು ತಲುಪಿಸುವುದೇ ನಮ್ಮ ಉದ್ದೇಶವಾಗಿದೆ ಎಂದರು. ಈ ವೇಳೆ ಬ್ರಾಹ್ಮಣ ಸಂಘ ಜಿಲ್ಲಾಧ್ಯಕ್ಷ ನಾಗಭೂಷಣ್ ರಾವ್, ಉಪಾಧ್ಯಕ್ಷ ಕೆಪಿ ನವಮೋಹನ್, ಕಾರ್ಯದರ್ಶಿ ರಮೇಶ್, ಖಜಾಂಚಿ ರಾಘವೇಂದ್ರ ರಾವ್, ಸುನಿಲ್ ಸೇರಿದಂತೆ ಇತರೆ ಮುಖಂಡರು ಗೆಲುವು ಸಾಧಿಸಿದ ಪ್ರಕಾಶ್ ಅವರನ್ನು ಅಭಿನಂದಿಸಿದರು.
ನಮ್ಮ ಜಿಲ್ಲಾಧ್ಯಕ್ಷರಾದ ನಾಗಣ್ಣವರ ತಂಡ ನಾವೆಲ್ಲ ಅವರ ಮಾರ್ಗದರ್ಶನ ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ಸುಮಾರು ಮೂರು ವರ್ಷದಿಂದ ಜಿಲ್ಲಾ ಘಟಕಕ್ಕೆ ಸಾಧ್ಯವಾದಷ್ಟು ಎಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಇದೀವಿ. ಮೊದಲನೇದಾಗಿ ಪ್ರತಿ ತಾಲೂಕಿನ ಸಂಘಟನೆ ಅಂತ ಪ್ರಾರಂಭ ಮಾಡಿದ್ವಿ. ನಮ್ಮ ಸಂಘಟನೆ ಪ್ರಾರಂಭ ಆದ ನಂತರ ಸಾಧ್ಯವಾದಷ್ಟು ಸದಸ್ಯತ್ವನ ಮಾಡಿಸಿದ್ದಾರೆ ಪ್ರತಿಯೊಂದು ತಾಲೂಕಲ್ಲೂ. ಮುಂಚೆ ಬರೀ ಏಳ್ನೂರಿಂದ ಎಂಟುನೂರು ಮಾತ್ರ ಇಡೀ ಜಿಲ್ಲೆಯಲ್ಲಿ ಇತ್ತು. ಇಡೀ ಜಿಲ್ಲೆಯಲ್ಲಿ ಅಷ್ಟು ಜನ ಬರೀ ನಮ್ಮ ಮೆಂಬರ್ಸ್ ಇದ್ರು. ಇವತ್ತಿನ ದಿವಸ ಎರಡು ಸಾವಿರದ ಇನ್ನೂರು ಜನ ಇದ್ದಾರೆ. ಅದರಲ್ಲಿ ಎಲಿಜಿಬಲ್ ಮಾತ್ರ ಸಾವಿರದ ಎಂಟುನೂರು ಇದ್ರು. ಈಗಾಗ್ಲೇನೆ ಕೆಲವು ತಾಲೂಕು ಮುಖಂಡರುಗಳ ಜೊತೆ ಅಧ್ಯಕ್ಷರು ನಾವೆಲ್ಲ ಮಾತಾಡಿದಾಗ ಮುಂದಿನ ದಿನಗಳಲ್ಲಿ ಎಲ್ಲಾ ತಾಲೂಕು ಮುಖಂಡರುಗಳು ಸಹ ಕೈ ಜೋಡಿಸಿ ಸುಮಾರು ಇಪ್ಪತ್ತೈದು ಸಾವಿರ ಮೆಂಬರ್ಶಿಪ್ ಮಾಡಿಸ್ಬೇಕು ಅನ್ನತಕ್ಕಂಥ ಒಂದು ಯೋಜನೆ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ. ಯಾಕೆಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಮುಂಚೆ ಎಲ್ಲನವೇ ಒಂದು ಜಿಲ್ಲಾ ಒಂದು ಸಭೆನ ಕರೆದಾಗ ನಾವು ಬರೀ ಹತ್ತದ್ನೈದು ಜನ ಸೇರ್ತಾ ಇದ್ವಿ. ಇವತ್ತು ಅದನ್ನ ನೂರ ಐವತ್ತು ಜನ ಮಾಡಿದ್ದಾರೆ ನಮ್ಮ ನಾಗಭೂಷಣ್ ಅವರು. ನಾವೆಲ್ಲ ಸೇರ್ಕೊಂಡು ಮಾಡಿದೀವಿ ಇವತ್ತಿನ ದಿವಸ. ಸೊ ಈ ಒಂದು ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ತೀವಿ. ಯಾವುದೇ ಒಂದು ಯೋಜನೆಗಳು ನಮ್ಮ ರಘುನಾಥ್ ಅವರ ನಾಯಕತ್ವದಲ್ಲಿ ಅವರು ಏನು ಯೋಜನೆಗಳನ್ನ ನಾವು ರೂಪಿಸಿ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ, ನಮ್ಮ ಹಳ್ಳಿಗಳ ಮಟ್ಟಗಳಿಗೆ ಏನು ತಲುಪಿಸುವಂತ ಹೇಳ್ತಾರೋ ಆ ಕಾರ್ಯಕ್ರಮನ ಖಂಡಿತವಾಗ್ಲೂ ನಾವೆಲ್ಲ ಸೇರಿ ನಿಮಗೆಲ್ಲ ತಲುಪುವಂತ ಕಾರ್ಯಕ್ರಮನ ಯಾವುದೇ ಒಂದು ಏನು ಆಸೆ ಆಕಾಂಕ್ಷೆ ಇಟ್ಕೊಳ್ಳದೆ ಖಂಡಿತ ಮಾಡ್ತೀವಿ. ನಮ್ಮ ಉದ್ದೇಶನೇ ನಮ್ಮ ಜನಾಂಗನ ಒಗ್ಗೂಡಿಸಿ ಎಲ್ಲರನ್ನ ಒಂದಿಗೆ ತಗೊಂಡೋಗ್ಬೇಕು, ಒಟ್ಟಿಗೆ ತಗೊಂಡೋಗ್ಬೇಕು ಅನ್ನತಕ್ಕಂಥ ಒಂದು ಯೋಜನೆ ನಾಗೆ ನಾಗಣ್ಣವರು ಆಲ್ರೆಡಿ ಹೇಳಿದ್ದಾರೆ ನಮಗೆ. ಖಂಡಿತ ಅವರ ಮಾರ್ಗದರ್ಶನ ಇದ್ದು ಇದ್ದೇ ಇರುತ್ತೆ. ಅದರ ಜೊತೆಗೆ ನಮ್ಮ ಈ ಒಂದು ಗೆಲುವಿಗೆ ಶ್ರಮಿಸಿದ ಪ್ರತಿಯೊಬ್ಬ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು, ಮತ್ತೆ ನಮ್ಮ ಟಿ ಎನ್ ರಮೇಶ್ ಅವರು, ರಘುವೀರ್ ಶರ್ಮಾ ಅವರು, ವೇಣುಗೋಪಾಲ್ ಅವರು, ರಾಘವೇಂದ್ರ ಅವರು, ಆನಂದ್ ಅವರು, ಉಮಾಶಂಕರ್ ಅವರು, ಮತ್ತೆ ನಮ್ಮ ವೇಣುಗೋಪಾಲ್ ಅವರು, ಆ, ಗುರು ಶರ್ಮಾ ಅವರು, ಶಂಕರ್ ಅವರು, ಜ- ಆಮೇಲೆ ನಮ್ಮ ಎನ್ ವಿ ರಾವ್ ಅವರು, ಆಮೇಲೆ ಹೆಸರು ಹೇಳ್ಕೊಂಡೋದ್ರೆ ವೆಂಕಟೇಶ್ ಮೂರ್ತಿಗಳು, ನಮ್ಮ ಈಗ ತಾನೇ.